ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ರಂದು ನಡೆದ ಉಗ್ರ ದಾಳಿಯಲ್ಲಿ 26 ಪ್ರವಾಸಿಗರು ಮೃತಪಟ್ಟಿದ್ರು. ಇದು ಮತ್ತೆ ಭಾರತ ಮತ್ತು ಪಾಕ್ ನಡುವೆ ಉದ್ವಿಗ್ನ ಸ್ಥಿತಿಗೆ ಕಾರಣ ಆಯಿತು. ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಭಾರತ ಮೇ 7ರಂದು ಆಪರೇಷನ್ ಸಿಂಧೂರ ಎನ್ನುವ ಕಾರ್ಯಾಚರಣೆ ನಡೆಸಿ pakistan ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದ 9 ಉಗ್ರರ ನೆಲೆಗಳನ್ನ ಸಂಪೂರ್ಣ ನಾಶಗೊಳಿಸಿದೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇದು ಮೊದಲ ಸಂಘರ್ಷ ಏನಲ್ಲ. ಹಾಗೆ ಉಭಯ ದೇಶಗಳ ನಡುವಿನ ವೈರತ್ವ ಇಂದು ನಿನ್ನೆಯದಲ್ಲ. ಎರಡು ದೇಶಗಳ ಮಧ್ಯೆ 1947ರಿಂದಲೂ ಸಂಘರ್ಷ ನಡೀತಲೇ ಇದೆ. ಇಲ್ಲಿಯವರೆಗೂ ಪಾಕ್ 6 ಬಾರಿ ಭಾರತದ ಮೇಲೆ ದಾಳಿ ನಡೆಸಿದೆ. ಈಗ ಪಹಲ್ಗಾಮ್ ಉಗ್ರರ ದಾಳಿಯ ಮೂಲಕ ಮತ್ತೆ ಕದನ ಆರಂಭಿಸಿದ್ದಾರೆ. ಅಂದಹಾಗೆ pakistan ಮತ್ತು ಭಾರತದಲ್ಲಿ ಮತ್ತೆ ಈ ಹಿಂದೆ ನಡೆದ ಯುದ್ಧಗಳ ಕುರಿತು ಸಂಕ್ಷಿಪ್ತವಾಗಿ ನೋಡೋದಾದ್ರೆ, 1947ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಡೋ ಪಾಕ್ ಯುದ್ಧ ನಡೆಯಿತು. ಇದನ್ನ ಮೊದಲ ಕಾಶ್ಮೀರ ಯುದ್ಧ ಅಂತಲೂ ಕೂಡ ಕರೀತಾರೆ. ಅಕ್ಟೋಬರ್ 1947ರಲ್ಲಿ pakistan ಬೆಂಬಲಿತ ಬುಡಕಟ್ಟು ಸೇನಾ ಪಡೆಗಳು ಜಮ್ಮು ಮತ್ತು ಕಾಶ್ಮೀರದ ಮೇಲೆ ದಾಳಿ ಮಾಡಿದ್ವು. ಇದರಿಂದಾಗಿ ಮಹಾರಾಜ ಹರಿ ಸಿಂಗ್ ಜಮ್ಮು ಮತ್ತು ಕಾಶ್ಮೀರವನ್ನ ಭಾರತೀಯ ಒಕ್ಕೂಟಕ್ಕೆ ಸೇರಿಸಿದ್ರು. ಈ ಪ್ರದೇಶವನ್ನ ರಕ್ಷಿಸಲು ಭಾರತ ತನ್ನ ಸೈನ್ಯವನ್ನ ಕಳುಹಿಸಿತು. ಯುದ್ಧವು 1949ರವರೆಗೆ ಕೂಡ ಮುಂದುವರಿಯುತ್ತೆ. ನಂತರ ವಿಶ್ವಸಂಸ್ಥೆ ಯುದ್ಧ ವಿರಾಮ ಘೋಷಿಸುತ್ತೆ. ಇದರ ಪರಿಣಾಮ ನಿಯಂತ್ರಣ ರೇಖೆಯ ಉದ್ದಕ್ಕೂ ಕಾಶ್ಮೀರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹಂಚಿಕೆಯಾಯಿತು. ಮತ್ತೆ ಎರಡನೇ ಇಂಡೋ ಪಾಕ್ ಯುದ್ಧ 1695ರಲ್ಲಿ ಆರಂಭವಾಯಿತು. ಸಾವಿರಾರು ಪಾಕಿಸ್ತಾನಿ ಸೈನಿಕರು ಹಾಗೂ ಸ್ಥಳೀಯ ದಂಗೆಕೋರರ ಮಾರು ವೇಷ ಧರಿಸಿ ಜಮ್ಮು ಕಾಶ್ಮೀರದ ನಿಯಂತ್ರಣ ರೇಖೆಯ ಮೂಲಕ ಭಾರತ ಸೇರಿದ್ರು. ಆಪರೇಷನ್ ಜಿಬ್ರಾಲ್ಟರ್ ಎನ್ನುವ ರಹಸ್ಯ ಕಾರ್ಯಾಚರಣೆ ಮೂಲಕ ಇವರು ಸ್ಥಳೀಯವಾಗಿ ನಡೀತಾ ಇದ್ದ ದಂಗೆಗಳನ್ನ ಪ್ರಚೋದಿಸುತ್ತಿದ್ರು. ಇದಕ್ಕೆ ಭಾರತ ಮಿಲಿಟರಿ ದಾಳಿಯ ಮೂಲಕ ಉತ್ತರ ನೀಡಿತು. ಗಡಿಯಲ್ಲಿ ಯುದ್ಧ 1965 ಸೆಪ್ಟೆಂಬರ್ 23ರವರೆಗೆ ಮುಂದುವರೆದಿತ್ತು. ಬಳಿಕ ವಿಶ್ವಸಂಸ್ಥೆಯ ಹಾಗೂ ಸೋವಿಯತ್ ಒಕ್ಕೂಟದ ಮಧ್ಯಸ್ಥಿಕೆಯಲ್ಲಿ ಉಭಯ ರಾಷ್ಟ್ರಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡವು. ನಂತರ ಮೂರನೇ ಬಾರಿ ಭಾರತ ಪಾಕ್ ನಡುವೆ 1971ರಲ್ಲಿ ಬಾಂಗ್ಲಾದೇಶ ಲಿಬರೇಷನ್ ಯುದ್ಧ ನಡೆಯಿತು. ಪೂರ್ವ pakistan ಅಂದ್ರೆ ಈಗಿನ ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕೆ ಪಾಕ್ ಪ್ರಚೋದಿಸಿತು. ಬಾಂಗ್ಲಾದೇಶಕ್ಕೆ ಬೆಂಬಲಿಸುವ ನೆಪದಲ್ಲಿ ಭಾರತದ ಮೇಲೆ ಯುದ್ಧ ಮಾಡಿತು. ಈ ಸಂದರ್ಭದಲ್ಲಿ ದೇಶದ ಪೂರ್ವ ಮತ್ತು ಪಶ್ಚಿಮ ಎರಡೂ ಕಡೆಗಳಲ್ಲಿ ತೀವ್ರ ಹೋರಾಟ ನಡೆಯಿತು. ಬಳಿಕ pakistan ಸೇನಾಪಡೆ ಭಾರತಕ್ಕೆ ಶರಣಾಯಿತು. ಕೊನೆಗೆ ಬಾಂಗ್ಲಾದೇಶ ಪ್ರತ್ಯೇಕ ರಾಷ್ಟ್ರವಾಗಿ ರೂಪುಗೊಂಡಿತು.
ನಾಲ್ಕನೇ ಬಾರಿ 1999ರಲ್ಲಿ ನಡೆದ kargil ಯುದ್ಧ ಇಲ್ಲಿಯವರೆಗೆ ಅತ್ಯಂತ ಭೀಕರ ಯುದ್ಧ ಆಗಿದೆ. ಜಮ್ಮು ಕಾಶ್ಮೀರದ kargil ಪ್ರದೇಶವನ್ನ ಉಗ್ರರು ಹಾಗೂ pakistan ಸೇನೆ ಆಕ್ರಮಿಸಿಕೊಂಡಾಗ 1999ರಲ್ಲಿ ಮೇ ಮತ್ತು ಜುಲೈ ತಿಂಗಳಲ್ಲಿ ಭಾರತ ಮತ್ತು ಪಾಕ್ ಮಧ್ಯೆ kargil ಯುದ್ಧ ನಡೆಯಿತು. ಈ ಯುದ್ಧದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೈನಿಕರು ವೀರ ಮರಣ ಹೊಂದಿದ್ರು. ಇದನ್ನ ಭಾರತ ಆಪರೇಷನ್ ವಿಜಯ್ ಎಂದು ಕರೆಯಿತು. ವಾಯುಪಡೆಯ ಆಪರೇಷನ್ ಸಫೇದ್ ಸಾಗರ್ ಬೆಂಬಲದೊಂದಿಗೆ 2 ತಿಂಗಳ ನಂತರ 1999ರ ಜುಲೈ 26ರಂದು ಯುದ್ಧವು ಕೊನೆಗೊಂಡಿತು. ಆ ದಿನವನ್ನ ಈಗ kargilvijaydiwas ಎಂದು ಇಂದಿಗೂ ಆಚರಿಸಲಾಗುತ್ತೆ. 2016ರಲ್ಲಿ pakistan ಉರಿ ದಾಳಿ ನಡೆಸಿತು. ಜಮ್ಮು ಮತ್ತು ಕಾಶ್ಮೀರದ ಉರಿ ಪ್ರದೇಶದಲ್ಲಿನ ಭಾರತೀಯ ಸೇನಾ ಶಿಬಿರದ ಮೇಲೆ 2016ರ ಸೆಪ್ಟೆಂಬರ್ 18ರಂದು ಭಯೋತ್ಪಾದಕರು ದಾಳಿ ನಡೆಸಿ 19 ಮಂದಿ ಯೋಧರನ್ನ ಬಲಿ ಪಡೆದರು. ಈ ದಾಳಿಯ ಪ್ರತಿಕಾರವಾಗಿ ಭಾರತೀಯ ಸೇನೆಯ ಸೆಪ್ಟೆಂಬರ್ 28, 29ರಂದು ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. ಇದರಿಂದಾಗಿ pakistan ಆಕ್ರಮಿತ ಕಾಶ್ಮೀರದಲ್ಲಿ ಹಲವು ಉಗ್ರರು ಮೃತಪಟ್ಟಿದ್ರು. ಇದು ಪಾಕ್ ಭಾರತದ ಮೇಲೆ ನಡೆಸಿದ 5ನೇ ದಾಳಿಯಾಗಿತ್ತು. ಇನ್ನು 2019ರಲ್ಲಿ 6ನೇ ಬಾರಿ pakistan ಕಾಶ್ಮೀರದ pulwamaದಲ್ಲಿ ಭಯೋತ್ಪಾದಕ ದಾಳಿ ನಡೆಸಿತು. 2019ರ ಫೆಬ್ರವರಿ 14ರಂದು ನಡೆದ pulwama ಉಗ್ರರು ದಾಳಿಗೆ 40 ಸಿಆರ್ಪಿಎಫ್ ಸಿಬ್ಬಂದಿ ಮೃತಪಟ್ಟಿದ್ರು. ಇದಕ್ಕೆ ಪ್ರತಿಯಾಗಿ ಭಾರತೀಯ ವಾಯುಸೇನೆ ಫೆಬ್ರವರಿ 26ರಂದು ಪಾಕಿಸ್ತಾನದ ಬಾಲ್ಕೋಟ್ನಲ್ಲಿರುವಂತಹ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಶಿಬಿರದ ಮೇಲೆ ಏರ್ ಸ್ಟ್ರೈಕ್ ನಡೆಸಿತ್ತು. 1971ರ ಬಳಿಕ ಮೊದಲ ಬಾರಿ ಭಾರತ ನಡೆಸಿದ ಏರ್ ಸ್ಟ್ರೈಕ್ ಇದಾಗಿತ್ತು. 6 ವರ್ಷಗಳ ಬಳಿಕ ಮತ್ತೆ ಪಾಕ್ ಮೂಲದ ಭಯೋತ್ಪಾದಕರು ಏಪ್ರಿಲ್ 22ರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಟ್ಟಹಾಸ ಮೆರೆದು 26 ಪ್ರವಾಸಿಗರನ್ನ ಬಲಿ ಪಡೆದಿದ್ದಾರೆ. ಅದರಲ್ಲೂ ಹಿಂದೂ ಪುರುಷರನ್ನ ಮಾತ್ರ ಇಲ್ಲಿ ಹತ್ಯೆ ಮಾಡಲಾಗಿದೆ. ಭಾರತೀಯ ಮಹಿಳೆಯ ಸಿಂಧೂರ ಅಳಿಸಿದ ಪ್ರತಿಕಾರವಾಗಿ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ನಡೆಸಿದೆ. ಪಹಲ್ಗಾಮ್ ದಾಳಿಯ 2 ವಾರದ ಬಳಿಕ ಮೇ 7ರಂದು pakistan ಹಾಗೂ ಪಿಒಕೆ ಪ್ರದೇಶದ ಭಯೋತ್ಪಾದಕ ಕೇಂದ್ರಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿ ಭಾರತ ನೂರಾರು ಉಗ್ರರನ್ನ ಬಲಿ ಪಡೆದಿದೆ. ಹೇಗೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕದನ ಯುದ್ಧವು 1947ರಿಂದಲೂ ನಡೀತಾ ಇದೆ. ಈಗಾಗಲೇ ಹಲವು ಬಾರಿ ಭಾರತ ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರನ್ನ ಹೊಸಕು ಹಾಕಿದ್ರೂ ಪಾಕ್ ಇನ್ನೂ ಬುದ್ಧಿ ಕಲ್ತಿಲ್ಲ, ಮತ್ತೆ ಅದೇ ತಪ್ಪನ್ನ ಮಾಡ್ತಿದೆ. ಇದೀಗ ಆಪರೇಷನ್ ಸಿಂಧೂರಕ್ಕೆ ಬೆಚ್ಚಿ ಬಿದ್ದ pakistan ಹೇಗೆ ಪ್ರತಿ ಉತ್ತರ ನೀಡ್ತಾ ಇದೆ ಎಂಬುದನ್ನ ಮುಂದೆ ನೋಡ್ಬೇಕಿದೆ. ಇದಾಗಿತ್ತು 8 ದಶಕಗಳ ಭಾರತ ಮತ್ತು ಪಾಕ್ ನಡುವಿನ ವೈರತ್ವದ ಕುರಿತು ಮಾಹಿತಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳೊಂದಿಗೆ ಮತ್ತೆ ಬರ್ತೇವೆ. ಇದು One Point TV.